ಹಾಂ, ಓಕೆ ಓಕೆ, ಒಳಗೆ ಬನ್ನಿ. ಯಾರು ಬಂದಾರೆ?
ತೊಂದರೆ.
ಅಲ್ಲಿ ಬಂತು. ನಾನು ನಿಲ್ಬೇಕು.
ಒಂಚೂರು ಒಂಚೂರು ಇಲ್ಲಿ ಬನ್ನಿ.
ನಮಸ್ಕಾರ ಎಲ್ಲರಿಗೂ. ನಾನು ಸಂತೋಷ್ ಸದ್ಗುರು ಅಂತ, ಸದ್ಗುರು ಅಂತ ನಮ್ಮದು ಗ್ರೂಪ್ ಇದೆ. ನಾನು, ನನ್ನ ಪ್ರಶಾಂತ್ ಅಂತ ಹೇಳೆಲ್ಲ ಸೇರಿರ್ತಕ್ಕಂಥ ಒಂದು ಗ್ರೂಪ್ ಇದೆ. ನಾವು ಈ ಹೊಸ ವರ್ಷದ ಆಚರಣೆಗೆ ಮಲ್ನಾಡ್ ಕಾರ್ನಿವಲ್ ಅಂತ ಹೇಳಿ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಣ್ಣೆ ಇರಲ್ಲ. ಇದು ಫ್ಯಾಮಿಲಿ ಓರಿಯೆಂಟೆಡ್ ಕಾರ್ಯಕ್ರಮ ಇದು. ಇಲ್ಲಿ ಇಂಡಿಯಾದ 10 ಬೆಸ್ಟ್ ಬ್ಯಾಂಡ್ಸ್, ಅದರೊಳಗಡೆ ಒನ್ ಬೆಸ್ಟ್ ಬ್ಯಾಂಡ್ ಸ್ವರಹ ಅಂತ. ಆ ಬ್ಯಾಂಡ್ ಅವರು ಲೈವ್ ಮ್ಯೂಸಿಕ್ ಪ್ಲೇ ಮಾಡ್ತಾರೆ. ಒಳ್ಳೊಳ್ಳೆ ಸಿಂಗರ್ಸ್ ಇರ್ತಾರೆ. ಒಳ್ಳೊಳ್ಳೆ ಸೌತ್ ಇಂಡಿಯಾದಲ್ಲಿ ಹೆಸರು ಮಾಡಿರ್ತಕ್ಕಂಥ ಎಲ್ಲ ಸಿಂಗರ್ಸ್ ಇರ್ತಾರೆ, ಅವರಿದ್ದಾರೆ. ಆಮೇಲೆ DJ ಅವರು ಶಾನ್ ಅವರ ಶಿಷ್ಯ ಅಭಿಷೇಕ್ ಅಂತೇಳಿ ಅವ್ರು ಬರ್ತಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ವೆಜ್ ಮತ್ತು ನಾನ್ ವೆಜ್ ಫುಡ್ಗಳನ್ನು ಇಡ್ತೀವಿ. ಜೊತೆಗೆ ಸ್ಟಾರ್ಟರ್ಸು, ಈ ಥರದ್ದು ಫುಡ್ ಇರ್ತದೆ, ಅನ್ಲಿಮಿಟೆಡ್ ಫುಡ್. ಆಮೇಲೆ ಕೈಗೆ ಹಾಕೋ ಟ್ಯಾಟೋ ಅವರು ಇರ್ತಾರೆ. ಆ ಟ್ಯಾಟೋ ಹಾಕ್ಸ್ಕೊಳೋದು ಅದೆಲ್ಲ ಫ್ರೀ. ಆಮೇಲೆ ಮಕ್ಕಳಿಗೆ ಆಟ ಆಡೋಕ್ಕೆ ಆ ರೌಂಡು ಡಕ್ ಬರ್ತದಲ್ಲ ಅದು, ಆ ನಂತರದಲ್ಲಿ ಆ ಬಲೂನ್ದು ಅದೆಲ್ಲ ಇರ್ತದೆ. ಆಮೇಲೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇರ್ತದೆ. ಲಾಸ್ಟಿಗೆ ಇಯರ್ ಎಂಡ್ ಇದಕ್ಕೆ, ಈ ಹೊಸ ವರ್ಷದ ಆರಂಭಕ್ಕೆ ಅದು ಪಟಾಕಿ ಅಂದ್ರೆ ಶಾರ್ಟ್ಸ್, ಒಂದಿಷ್ಟು ಶಾರ್ಟ್ಸು, ಆಮೇಲೆ ಇದನ್ನ ಫೈರ್ ಲ್ಯಾಂಪನ್ನ ಇದು ಮಾಡ್ತಿದ್ದೀವಿ. ಅಂದಾಗ ಫ್ಯಾಮಿಲಿ ಓರಿಯೆಂಟೆಡ್ ಕಾರ್ಯಕ್ರಮ ಸರ್ ಇದು. ಇದು ಫಸ್ಟ್ ಟೈಮ್ ನಡೀತಾ ಇರ್ತಕ್ಕಂಥ, ನನಗೆ ಗೊತ್ತಿರೋ ಹಾಗೆ ಫಸ್ಟ್ ಟೈಮ್ ಈ ಥರ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಇದಕ್ಕೆ 10 ವರ್ಷದ ಒಳಗಡೆ ಮಕ್ಕಳು, ಅಂದರೆ 0 ಟು 9 ಅವರಿಗೆ ಫ್ರೀ ಇದೆ. ಅದು ಅವರ ಪೇರೆಂಟ್ಸ್ ಜೊತೆಗೆ ಬಂದರೆ. ಆಮೇಲೆ ಆಫ್ಟರ್ 10 ಟು 18 ಅವರಿಗೆ 499. ಅದಾದ ನಂತರದಲ್ಲಿ ಆಫ್ಟರ್ 18 ಅವರಿಗೆ 699 ಇರ್ತದೆ. ಇದು ಒಂದೊಳ್ಳೆ ಕಾರ್ಯಕ್ರಮ ಮಾಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್. ಆಮೇಲೆ ಇದನ್ನ ಸೇಫ್ಟಿ ದೃಷ್ಟಿಯಿಂದ ಯೋಚನೆ ಮಾಡೋದಾದ್ರೆ, ನಾವು ಫುಲ್ ಇಲ್ಲಿ ಸುತ್ತ ಕೂಡ ಇದು ಕಾಂಪೌಂಡ್ ಇರ್ತಕ್ಕಂಥದ್ದು, ಸುತ್ತ ಕಾಂಪೌಂಡ್ ಇರ್ತಕ್ಕಂಥದ್ದು, ಇಲ್ಲಿ ಯಾವುದೇ ಥರದ್ದು ಇದಿಲ್ಲ. ಆಮೇಲೆ ಆ ತ್ಯಾಗರ್ತಿ ಕ್ರಾಸಿಂದ ಫುಲ್ ಎಲ್ಲ ನಾವು CCTVಗಳನ್ನ ಹಾಕಿದ್ವಿ, ಏನು ಇದಾಗಬಾರ್ದು ಅಂತ. ಆಮೇಲೆ ಇದನ್ನ ಯಾವುದು ಪಾರ್ಕಿಂಗಿಗೆ ಸಂಬಂಧಪಟ್ಟಂತೆ ಎಲ್ಲ ನೀಟಾಗಿ ಮಾಡಿದ್ವಿ. ಅದೆಲ್ಲ ಪ್ಲಾನ್ ಮಾಡಿ ಇಟ್ಟಿದೀವಿ. ಆ ಪ್ಲಾನ್ನ ನಾನು ನಿಮಗೆ ತೋರಿಸ್ತೀನಿ, ಅದನ್ನ ನಾವು ಹೇಗೆ ಮಾಡಿದೀವಿ ಏನು ಅಂತ ಅನ್ಕೊಂಡು. ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನೀಟಾಗೇ ಮಾಡ್ಬೇಕಾಯ್ತು. ಅದು ಬ್ಲೂ ಪ್ರಿಂಟ್ ಎಲ್ಲ ಮಾಡಿ ಅದನ್ನೆಲ್ಲ ಮಾಡಿದೀವಿ. ಅಂದಾಗೆ ಮತ್ತೆ ಮತ್ತೆ ಲೈಟಿಂಗ್ಸ್ ಗಿಟಿಂಗ್ಸ್ ಎಲ್ಲ ಇರುತ್ತೆ. ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು, ಸಾಗರದ ಜನತೆಗೆ ಒಂದು ಒಳ್ಳೆ ಕಾರ್ಯಕ್ರಮ ಕೊಡಬೇಕು ಅಂತ. ಬೆಂಗಳೂರು ಈ ಕಡೆ, ಪಾಂಡಿಚೇರಿ ಈ ಕಡೆ ಹೋದಾಗ ಏನ್ ಕಾರ್ಯಕ್ರಮಗಳನ್ನ ಜನ ಬಯಸ್ತಾರೋ ಆ ತರ ಕಾರ್ಯಕ್ರಮಗಳನ್ನ ಇಲ್ಲಿ ಕೊಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್ಸ್.
ಈಗಾಗಲೇ ಟಿಕೆಟ್
16ನೇ ತಾರೀಕಿಂದ ಆನ್ಲೈನ್ ಬುಕ್ಕಿಂಗ್ ಅನ್ನ ಓಪನ್ ಮಾಡಿದ್ವಿ. ಆನ್ಲೈನ್ ಬುಕ್ಕಿಂಗ್
ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂತ ಇರೋ.
ಹೌದು, ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡೇ ಇರೋರು ನಮ್ಮ ಹತ್ರ ಇಲ್ಲಿ ಕ್ರಿಸ್ಟಲ್ ಅಲ್ಲಿ ಸಿಗತ್ತೆ ಟಿಕೆಟ್ಸ್, ನಮ್ಮ ಸದ್ಗುರು ಹೋಟ್ಲಲ್ಲಿ ಸಿಗತ್ತೆ. ಆಮೇಲೆ ನಾವು ಇವತ್ತಿಂದ ಏನ್ ಮಾಡಿದೀವಿ ಅಂತಂದ್ರೆ, ಈ ಕಡೆ ರೋಡಲ್ಲಿ ಇಲ್ಲೇ ಕ್ರಾಸ್ ಅಲ್ಲಿ ನಾವು ಕೌಂಟರ್ ಮಾಡಿದೀವಿ. ಮಲ್ನಾಡ್ ಕಾರ್ನಿವಲ್ಗೆ ಬೇಕಾದ ಕೌಂಟರ್ಗಳು ಈ ಕಡೆ ಬರೋರಿಗೆ ಅಲ್ಲೆಲ್ಲಿ ಹೋಗ್ತಾರೆ ಅಂತ ಹೇಳಿ ಯೋಚನೆ ಮಾಡಿದ್ರೆ ಇಲ್ಲಿ ನಾವು ಕೊಡ್ತೀವಿ. ಇಲ್ಲೊಂದು ಕೌಂಟರ್ ಬೆಳಗ್ಗೆ 10ರಿಂದ ಸಂಜೆ 6 ತನಕ ಓಪನ್ ಇರುತ್ತೆ ಕೌಂಟರು.
ಅಂದಾಜು ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ನಮ್ಗೆ ಸರ್ ಒಂದ್ 2000 ಜನ ಮೇಲೆ ಸೇರ್ಬೇಕು. ಯಾಕಂದ್ರೆ ಕಡಿಮೆ ರೇಟ್ ಇಟ್ಟಿದೀವಿ. ಏನ್ ಬರುತ್ತೆ ಇವತ್ತು 699 ರೂಪಾಯಿಗೆ ಅನ್ಲಿಮಿಟೆಡ್ ಫುಡ್ ಕೊಡ್ತೀವಿ, ವೆಜ್ ನಾನ್ ವೆಜ್ ಕೊಡ್ತೀವಿ, ಎಂಟರ್ಟೈನ್ಮೆಂಟ್ ಕೊಡ್ತೀವಿ. ಸೊ ನಾವೆಲ್ಲ ಬೆಂಗಳೂರು, ಪಾಂಡಿಚೇರಿ ಈ ಕಡೆ ಎಲ್ಲ ಹೋಗ್ಬೇಕು ಅಂತಂದ್ರೆ ಬರೀ ಒಂದು ಕಾರ್ಯಕ್ರಮಕ್ಕೆ ಇದಕ್ಕೇನೆ 2000, 2500 ಕೊಡ್ತೀವಿ. ಅಲ್ಲಿ ಮಾಡ್ತಕ್ಕಂಥ ಇವ್ರು 2018 ಅಲ್ಲಿ ಪಾಂಡಿಚೇರಿಯಲ್ಲಿ ಕಾರ್ಯಕ್ರಮ ಕೊಟ್ಟಿದ್ರು ಇವರು, ಅದ್ಭುತವಾಗಿ ಕೊಟ್ಟಿದ್ರು. ಅವರೇ ಬ್ಯಾಂಡ್ ಅವ್ರು ಬರ್ತಿದಾರೆ. ಸೊ ಒಳ್ಳೆ ಇವ್ರು ಬರ್ತಾರೆ. ಆಂಕರ್ ಕೂಡ ಒಳ್ಳೆ ಆಂಕರ್ ಬರ್ತಿದಾರೆ, ಚಿನ್ಮಯ್ ಅಂತಂದು ಎಲ್ಲ ಬರ್ತಿದ್ದಾರೆ. ಮತ್ತೆ ಸರ್ ಇದಕ್ಕೆ
ಯಾವ ಈ ಕಡೆ.
ಸಂಜೆ ಪೈ ಕ್ರೀಡಾಂಗಣ, ಶಿವಮೊಗ್ಗ ರಸ್ತೆ ಪೈ ಕ್ರೀಡಾಂಗಣದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಸಾಗರದಲ್ಲಿ ಮೊದಲನೇ ಬಾರಿಗೆ ಇಂಥ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ದೀವಿ. ಸದ್ಗುರು ಗ್ರೂಪ್ ಈ ಕಾರ್ಯಕ್ರಮದ ಉಸ್ತುವಾರಿಯಾಗಿ ಮತ್ತು ಈ ಕಾರ್ಯಕ್ರಮವನ್ನು ಸಂಪೂರ್ಣ ಜವಾಬ್ದಾರಿ ತಗೊಂಡು ಸದ್ಗುರು ಗ್ರೂಪ್ನಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಸಾಗರ ಜನತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಸಾಗರ ಜನತೆಗೆ ನಾನು ಕೇಳ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು?
ಪ್ರಶಾಂತ್ ಜಾಧವ್.
ಸುರಕ್ಷಿತವಾಗಿ
ನೀವು ಈ ಮಲ್ನಾಡ್ ಕಾರ್ನಿವಲ್ ಕಾರ್ಯಕ್ರಮಕ್ಕೆ ಬರೋದಾದ್ರೆ ಲೊಕೇಶನ್ ಹೇಗೆ ಅಂತಂದ್ರೆ, ಶಿವಮೊಗ್ಗ ರಸ್ತೆಯಲ್ಲಿ ಬಂದರೆ ಸಾಕು. ಶಿವಮೊಗ್ಗ ರಸ್ತೆಯಲ್ಲಿ ತ್ಯಾಗರ್ತಿ ಕ್ರಾಸ್, ನಮ್ಮ ಬಸ್ ಸ್ಟ್ಯಾಂಡಿಂದ 2 ಕಿಲೋಮೀಟರ್ ಆಗುತ್ತೆ, ರೈಲ್ವೆ ಸ್ಟೇಷನ್ನಿಂದ 2.5 ಕಿಲೋಮೀಟರ್ ಆಗುತ್ತೆ. ಒಂದೇ ರೋಡಲ್ಲಿ ಬಂದರೆ ಇಲ್ಲಿ ಪೈ ಕ್ರೀಡಾಂಗಣ ಅಂತಿದೆ, ಸುತ್ತಲೂ ಲೈಟ್ ಇರುತ್ತೆ. ಇಲ್ಲೆಲ್ಲ ಬೋರ್ಡ್ಗಳನ್ನು ಹಾಕಿದ್ದೀವಿ ನಾವು. ಇಲ್ಲಿ ನಿಮಗೆ ಲೊಕೇಶನ್ ಗೊತ್ತಾಗತ್ತೆ, ಇಲ್ಲಿಗೆ ಬರ್ಬೋದು ನೀವು. ನೀವು ರಿಜಿಸ್ಟ್ರೇಷನ್ನ ನೀವು ಎರಡು ಥರ ಮಾಡ್ಕೊಬೋದು. ಒಂದು ಟಿಕೆಟನ್ನು ನಾವು ಇಲ್ಲೇ ಪಕ್ಕದಲ್ಲ ಅಲ್ಲಿ ತ್ಯಾಗರ್ತಿ ಸರ್ಕಲಲ್ಲೇ ಕೌಂಟ್ರು ಮಾಡಿದ್ದೀವಿ ಒಂದು.